Audio Jungle. Audio Jungle.
ಇದು ಜನರ ಧ್ವನಿ ನ್ಯೂಸ್. ನಮಸ್ಕಾರ. ಮಹಾರಾಷ್ಟ್ರದ ಸತಾರದಲ್ಲಿ ಒಬ್ಬ ಹುಡುಗ ಅಪ್ರಾಪ್ತ ಬಾಲಕಿಯನ್ನು ಹಿಡಿದು ಚಾಕು ತೋರಿಸಿ ತನ್ನ ಬೇಡಿಕೆಗೆ ಒಪ್ಪುವಂತೆ ಒತ್ತಾಯಿಸಲು ಬಯಸಿದನು. ಸುತ್ತಮುತ್ತಲಿನ ಜನರು ಇದೆಲ್ಲವನ್ನೂ ನೋಡುತ್ತಾ ಹುಡುಗನೊಂದಿಗೆ ಮಾತನಾಡಲು ತೊಡಗಿದರು. ಮತ್ತು ಒಬ್ಬ ಧೈರ್ಯಶಾಲಿ ಹುಡುಗ ಹಿಂದಿನಿಂದ ಹೋಗಿ ಚಾಕುವನ್ನು ಕಸಿದುಕೊಂಡನು. ಅದಾದ ನಂತರ ಎಲ್ಲರೂ ಸೇರಿ ಈ ಗೂಂಡಾನನ್ನು ಹೊಡೆದರು. ಇದು ಒಂದು ಉತ್ತಮ ಉದಾಹರಣೆ. ಒಂದು ಸಮಾಜವಾಗಿ ನಾವು ನಮ್ಮ ಹೆಣ್ಣು ಮಕ್ಕಳನ್ನು ಮತ್ತು ನಮ್ಮ ಪೀಳಿಗೆಯನ್ನು ಹೇಗೆ ರಕ್ಷಿಸಬಹುದು ಎಂಬುದಕ್ಕೆ ಈ ರೀತಿಯ ಜಾಗರೂಕತೆ ಮೂಡಿಸುವ ಮತ್ತು ಸಹಕಾರದ ಭಾವನೆ ನಮ್ಮ ಸಮಾಜದಲ್ಲಿ ಎಲ್ಲರಿಗೂ ಇರಬೇಕು. ಇಲ್ಲದಿದ್ದರೆ ಇತ್ತೀಚಿನ ದಿನಗಳಲ್ಲಿ ಇಂತಹ ವಂಚಕರು, ಗೂಂಡಾಗಳು, ಕಳ್ಳರು ತಮ್ಮ ಕೈಚಳಕದಿಂದ ಬೇರೆಯವರಿಗೆ ತೊಂದರೆಯನ್ನು ಕೊಡುತ್ತಾ ಇರುತ್ತಾರೆ. ಜನರು ಸಾಯುತ್ತಿರುವವರಿಗೆ, ತೊಂದರೆಯಲ್ಲಿ ಇರುವವರಿಗೆ ಸಹಾಯ ಮಾಡುವುದಿಲ್ಲ. ಅವರು ಕೇವಲ ವಿಡಿಯೋ ಮಾಡಲು, ಫೋಟೋ ತೆಗೆಯಲು ಬಂದು ಅದಾದ ನಂತರ ಓಡಿಹೋಗುತ್ತಾರೆ. ಇಂಥವರಿಂದ ಸಮಾಜಕ್ಕೆ ಹಾಗೂ ಹಲವು ಅಸಹಾಯಕರಿಗೆ ತೊಂದರೆಯಾಗುವುದು ಕಾರಣ ಸಮಾಜದ ಮೇಲೆ ಆಗುವ ದುಷ್ಪರಿಣಾಮಗಳನ್ನು ತಪ್ಪಿಸಬಹುದಾಗಿದೆ.